ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, RAILWAYS ಏನು ನಾವು ನಮ್ಮ ಭಾರತದಲ್ಲಿ ಅತ್ಯಂತ, ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಸರ್ಕಾರಿ ನೌಕರಿಯನ್ನ ಕೊಟ್ಟಂತಹ RAILWAYS ನಲ್ಲಿ ಈಗ ನೇಮಕಾತಿ ಕಾಲ್ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೇಳು ಹತ್ತೊಂಬತ್ತರಲ್ಲಿ ತುಂಬಾ ನೋಟಿಫಿಕೇಶನ್ಸ್ ಇತ್ತು. ಅದಾದ್ಮೇಲೆ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು RAILWAYS ನಲ್ಲಿ ತುಂಬಾ ನೋಟಿಫಿಕೇಶನ್ಸ್ ಅನ್ನ ನೋಡಿದ್ವಿ. ಉದಾಹರಣೆಗೆ ಟೆಕ್ನಿಷಿಯನ್ ಎಕ್ಸಾಮ್ಸ್ನ ನೋಡಿದ್ವಿ, ಹಾಗೆ ಲೋಕೋ ಪೈಲಟ್ ನೋಡಿದ್ವಿ, ಜೂನಿಯರ್ ಇಂಜಿನಿಯರ್ ನೋಡಿದ್ವಿ, N T P C graduate level, N T P C under graduate level, group D, ಈ ತರ ಆರರಿಂದ ಏಳು ನೇಮಕಾತಿಗಳನ್ನ RAILWAYS ಕರೆದಿತ್ತು. ಎರಡು ಸಾವಿರದ ಇಪ್ಪತ್ತೈದು ಬರ್ತಿದ್ದಂಗೆನೆ ಮತ್ತೆ ನೇಮಕಾತಿಗಳು ಬರ್ತಾ ಇದೆ. ಸೊ ಈಗ ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ತೈದರ ಲೋಕೋ ಪೈಲಟ್ ನೋಟಿಫಿಕೇಶನ್ ಆಗಿದೆ, ಸೊ ಅದು ಅಂತ್ಯ ಕೂಡ ಆಗಿದೆ. ಸೊ ಈಗ ಎರಡ್ ಸಾವಿರದ ಇಪ್ಪತ್ತೈದರ ಎರಡನೇ RAILWAYS ನೋಟಿಫಿಕೇಶನ್ ನಾವು ನೋಡ್ತಾ ಇದ್ದೀವಿ. ಯಾವುದು ಅಂದ್ರೆ ಟೆಕ್ನಿಷಿಯನ್. ಎಷ್ಟು ವೇಕೆನ್ಸೀಸ್ ಇದೆಯವ ಅಂದ್ರೆ ಆರ್ ಸಾವಿರದ ಇನ್ನೂರ ಮೂವತ್ತೆಂಟು ವೇಕೆನ್ಸೀಸ್ ಅನ್ನ ಕರೆದಿದ್ದಾರೆ. ಇದರಲ್ಲಿ ನೀವು ಗಮನಿಸಬೇಕಾಗಿರೋದು ಒಂದೇ, ಈ ಎಕ್ಸಾಮ್ ಯಾಕೆ ಅಷ್ಟು ವ್ಯಾಲ್ಯೂಯಬಲ್ ಅಂತ ಹೇಳ್ತೀನಿ ನೋಡಿ. ಟೆಕ್ನಿಷಿಯನ್ ಜಾಬ್ ಆಗಿದ್ರೂ ಕೂಡ ಇದರಲ್ಲಿ ನಿಮಗೆ ಟೆಕ್ನಿಕಲ್ ಸಬ್ಜೆಕ್ಟ್ ಇಲ್ಲ ಎಕ್ಸಾಮ್ನಲ್ಲಿ. ನೋಡಿ, ತುಂಬಾ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಟೆಕ್ನಿಷಿಯನ್ ಜಾಬ್ ಆಗಿದ್ರೂ ಕೂಡ ಪರೀಕ್ಷೆಯಲ್ಲಿ ನಿಮಗೆ ಟೆಕ್ನಿಕಲ್ ಸಬ್ಜೆಕ್ಟ್ ಅನ್ನ ಕೇಳೋದಿಲ್ಲ ಒಂದು. ಎರಡನೇದು, ಒಂದೇ ಎಕ್ಸಾಮ್ ಬರೆದು ನೇರವಾಗಿ ನೇಮಕಾತಿ ಆಗ್ಬೋದು. ಸೊ ಅಂತ ಒಂದು ಒಳ್ಳೆಯ ಎಕ್ಸಾಮ್ ಟೆಕ್ನಿಷಿಯನ್ ಎಕ್ಸಾಮ್. ಸೊ ಹಾಗಾದ್ರೆ ಸರ್ ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂತ ನಾನು ನಿಮಗೆ ಯಾವ್ಯಾವ ಪೋಸ್ಟ್ ಇದಾವೆ ಎಲ್ಲದನ್ನು ತೋರಿಸ್ಬಿಟ್ಟು ಹೇಳ್ತಾ ಹೋಗ್ತೀನಿ. ಸೊ ನೋಡ್ತಾ ಹೋಗೋಣ. ಸೊ ಅದಕ್ಕೂ ಮುಂಚೆ ನೋಡಿ, ಇದನ್ನ ನೋಟಿಫಿಕೇಶನ್ಸ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. Centralised employment notification number two two thousand twenty five ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಂದಂತಹ ಈ ಸಿ ಅನ್ನ ಎರಡನೇ ನೋಟಿಫಿಕೇಶನ್ ಇದಾಗಿದೆ. ಸೊ ಯಾವುದಕ್ಕೆ? Recruitment of technician grade one signal and various categories of technical grade three. ನೋಡಿ, ಇಲ್ಲಿ ಎರಡು ಹುದ್ದೆ ಇದೆ, ನೀವು ಗಮನಿಸಬೇಕು. ಒಂದು ಟೆಕ್ನಿಷಿಯನ್ ಗ್ರೇಡ್ ಒನ್ ಅಂತ, ಇನ್ನೊಂದು ಟೆಕ್ನಿಷಿಯನ್ ಗ್ರೇಡ್ ತ್ರೀ ಅಂತ. ಸೊ ಎರಡು ಹುದ್ದೆಗಳಿಗೆ ಪ್ರಮುಖವಾಗಿ ಮಾಡ್ತಾರೆ. ಅದರಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಬರ್ತವೆ, ನಾನು ಅದನ್ನು ನಿಮಗೆ ಹೇಳ್ತೀನಿ. ಸೊ ಹಾಗಾದ್ರೆ ಇಂಡಿಕೇಟಿವ್ ಎಂಪ್ಲಾಯ್ಮೆಂಟ್ ನ್ಯೂಸ್ ಅಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಾರ್ಟ್ ನೋಟಿಸ್ ಬರುತ್ತೆ ಇಪ್ಪತ್ತೊಂದು ಜೂನಿಗೆ. ಓಪನಿಂಗ್ ಆಫ್ ಆನ್ಲೈನ್ ಅಪ್ಲಿಕೇಶನ್ ಇಪ್ಪತ್ತೆಂಟು ಜೂನ್ನಿಂದ ನಿಮಗೆ ಅರ್ಜಿಯನ್ನು ತುಂಬಲಿಕ್ಕೆ ಅವಕಾಶ ಇದೆ. ಯಾವಾಗಪ್ಪ ಲಾಸ್ಟ್ ಡೇಟ್ ಅಂದ್ರೆ ಇದನ್ನು ಕರೆಕ್ಟಾಗಿ ಗಮನಿಸ್ಕೊಳ್ಳಿ, ಇಪ್ಪತ್ತೆಂಟು ಜುಲೈಗೆ ಕೊನೆ ದಿನಾಂಕ ಇದೆ ಈ ಅರ್ಜಿಯನ್ನು ತುಂಬಲಿಕ್ಕೆ. Last date for application fee payment ಮೂವತ್ತು ಜುಲೈ ಇದೆ. ಕರೆಕ್ಷನ್ ವಿಂಡೋ ಕೂಡ ಕೊಡ್ತಾರೆ ಒಂದು ಆಗಸ್ಟಿಂದ ಹತ್ತು ಆಗಸ್ಟ್ ತನಕ. ಎಲಿಜಿಬಲ್ ಫಾರ್ ಸ್ಕ್ರೈಬ್ ಡೀಟೇಲ್ಸ್ನ ತುಂಬಕ್ಕೆ ಹನ್ನೊಂದರಿಂದ ಹದಿನೈದು ಆಗಸ್ಟ್ ತನಕ ಕೊಡ್ತಾರೆ. ಸೊ ನೀವು ಪ್ರಮುಖವಾದ ಡೇಟ್ ಯಾವುದು ಅಂದರೆ ಲಾಸ್ಟ್ ಡೇಟ್ ನೋಡ್ಕೋಬೇಕು, ಇಪ್ಪತ್ತೆಂಟು ಜುಲೈ. ಫೀಸನ್ನು ಕಟ್ಟಕ್ಕೆ ಮೂವತ್ತು ಜುಲೈ ಕೊನೆ ದಿನಾಂಕ ಇದೆ, ಇದನ್ನು ಗಮನಿಸಬೇಕು. ನೆಕ್ಸ್ಟು ಯಾವ ಎಷ್ಟು ಹುದ್ದೆ, ಏಜ್ ಲಿಮಿಟ್ ಎಲ್ಲ ಹೇಳೋದಾದ್ರೆ ಟೆಕ್ನಿಷಿಯನ್ ಗ್ರೇಡ್ ಒನ್ ಇದೆ. ಇದು ಸೆವೆಂತ್ ಪೇ ಕಮಿಷನ್ನಲ್ಲಿ ಐದನೇ ಹಂತದ ಒಂದು ಪೇಮೆಂಟ್ ಇರುತ್ತೆ ಇದರಲ್ಲಿ.
ಇನಿಷಿಯಲ್ ಪೇ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರಿಂದ ರೇಂಜ್ ಆಗ್ತಾ ಹೋಗುತ್ತೆ. ನೋಡಿ, ಇನಿಷಿಯಲ್ ಪೇ ಅಂದರೆ ಬೇಸಿಕ್ ಪೇ, ಇದಕ್ಕೆ ಐವತ್ತು ಪರ್ಸೆಂಟ್ ಡಿ ಏನು ಅಲೋಯನ್ಸ್ ಆ್ಯಡ್ ಆಗುತ್ತೆ. ಇನ್ನು ಸುಮಾರು ಆ್ಯಡ್ ಆಗಿ ಇನ್ ಹ್ಯಾಂಡ್ ಹತ್ತತ್ರ ಐವತ್ತು ಸಾವಿರ ಸಿಗುತ್ತೆ. ಮೆಡಿಕಲ್ ಸ್ಟ್ಯಾಂಡರ್ಡ್ ಬಿ ಒನ್ ಕ್ಯಾಟಗರಿಗೆ ಸೇರುತ್ತೆ. ಏಜ್ ಲಿಮಿಟು ಹದಿನೆಂಟರಿಂದ ಮೂವತ್ತ್ಮೂರು ವಯಸ್ಸು ತನಕ ಇದ್ದವರು ಅಪ್ಲೈ ಮಾಡ್ಬೋದು. ಒಂದು ಎಷ್ಟು ವೇಕೆನ್ಸೀಸ್ ಇದೆ ಎಲ್ಲ ಆರ್ ಆರ್ ಬಿ ಸೇರಿ ಅಂತ ನೂರ ಎಂಬತ್ಮೂರಿದೆ. ಇನ್ನು ಗ್ರೇಡ್ ತ್ರೀ ಅತಿ ಹೆಚ್ಚು ವೇಕೆನ್ಸೀಸ್ ಇರುವಂಥದ್ದು, ಇದು ಎಲ್ರಿಗೂ ಬರುವಂಥದ್ದು ಕೂಡ. ಹತ್ತೊಂಬತ್ತು ಸಾವಿರದ ಒಂಬೈನೂರು ಬೇಸಿಕ್ ಪೇ ಇರುತ್ತೆ. ಹದಿನೆಂಟರಿಂದ ಮೂವತ್ತು ವಯಸ್ಸು ತನಕ ಹಾಕ್ಬೋದು. ಆರು ಸಾವಿರದ ಐವತ್ತೈದು, ಒಟ್ಟಾರೆ ಆರು ಸಾವಿರದ ಇನ್ನೂರ ಮೂವತ್ತೆಂಟು ಟೆಕ್ನಿಷಿಯನ್ ಹುದ್ದೆಗಳಿಗೆ ಕರೆಯಲಾಗಿದೆ. ಸೊ ನಾನು ಝೋನ್ ವೈಸ್ ಕೂಡ ನಾನು ನಿಮಗೆ ಇಲ್ಲಿ ಕೊಟ್ಟಿದ್ದೀನಿ ಎಷ್ಟೆಷ್ಟು ವೇಕೆನ್ಸೀಸ್ ಇದೆ ಅಂತ ಹೇಳ್ಬಿಟ್ಟು. ಮತ್ತೆ ನಾನು ನಿಮಗೆ ಬೆಂಗಳೂರಿನಲ್ಲಿ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ವೇಕೆನ್ಸೀಸ್ ಇದೆ ಅಂತ ಕೂಡ ಹೇಳ್ತೀನಿ. ಒಟ್ಟು ಮೂವತ್ತು ರೀತಿಯ ಪೋಸ್ಟ್ಗಳಿದಾವೆ, ನೀವು ಗಮನಿಸ್ಬೋದು. ಸರ್, ನೀವು ಎರಡೇ ಹುದ್ದೆ ಅಂದ್ರಲ್ವಾ, ಗ್ರೇಡ್ ಒನ್ ಗ್ರೇಡ್ ತ್ರೀ ಅಂತ, ಮತ್ತಿನ್ಯಾವ್ದು ಇದು ಮೂವತ್ತು ಅಂತ ಕೇಳ್ಬೋದು. ನೋಡಿ, ಗ್ರೇಡ್ ಒನ್ ಗ್ರೇಡ್ ಒನ್ ಒಂದೇ ಇರೋದು ಸಿಗ್ನಲ್ ಅಂತ ಹೇಳ್ಬಿಟ್ಟು. ಬಟ್ ಗ್ರೇಡ್ ತ್ರೀ ಅಲ್ಲಿ ಹಲವಾರು ಪೋಸ್ಟ್ಗಳು ಬರುತ್ತೆ. ಉದಾಹರಣೆಗೆ ಟ್ರ್ಯಾಕ್ ಮಷೀನ್ ಅಂತ, ಬ್ಲ್ಯಾಕ್ ಸ್ಮಿತ್ ಅಂತ ಹೇಳಿ, ಕಂಚುಗಾರ ಅಥವಾ ಅಕ್ಕಸಾಲಿಗಾರ ಅಂತ ಕರಿತೀವಿ, diesel electrical, diesel mechanical, T R S ಅಂತ, ಫಿಟ್ಟರ್, ರೆಫ್ರಿಜರೇಷನ್ ಮತ್ತು air conditioning, electrical workshop, mechanical workshop, ಈ ಥರ ಹಲವಾರು ಕ್ಷೇತ್ರ ಬರುತ್ತೆ. ಎಲ್ಲದಕ್ಕೂ ಬೇರೆ ಬೇರೆ ವಿದ್ಯಾ ಅರ್ಹತೆ ಇರುತ್ತೆ, ನಾನು ಅದನ್ನು ಹೇಳ್ತೀನಿ. ಎಲ್ಲರಿಗೂ ಬರುವಂತಹ ಒಂದು ವಿದ್ಯಾರ್ಹತೆ ಕೂಡ ಇದೆ, ಅದನ್ನು ಕೂಡ ಹೇಳ್ತೀನಿ. ಸೊ ಒಟ್ಟಾರೆ ಮೂವತ್ತು ರೀತಿಯ ಪೋಸ್ಟ್, ಎಷ್ಟೆಷ್ಟು ವೇಕೆನ್ಸೀಸ್ ಇದೆ ಅಂತ ನೀವು ನೋಡ್ಬೋದು. ಒಟ್ಟಾರೆ ಗ್ರೇಡ್ ಒನ್ಗೆ ನೂರ ಎಂಬತ್ಮೂರು ಇದೆ, ಗ್ರೇಡ್ ತ್ರೀ ಒಟ್ಟಾರೆ ಎಲ್ಲ ಸೇರಿ ಅವತ್ತು ಆರು ಸಾವಿರದ ಐವತ್ತೈದು, ಒಟ್ಟಾರೆ ಆರು ಸಾವಿರದ ಇನ್ನೂರ ಮೂವತ್ತೆಂಟು ನಿಮಗೆ ಇರುವಂಥದ್ದು. ಇನ್ನು ಅಪ್ಲಿಕೇಶನ್ ನಿಮಗೆ ಏಜ್ ಲಿಮಿಟು ಗ್ರೇಡ್ ಒನ್ಗೆ ಹದಿನೆಂಟರಿಂದ ಮೂವತ್ತ್ಮೂರು, ಗ್ರೇಡ್ ತ್ರೀಗೆ ಹದಿನೆಂಟರಿಂದ ಮೂವತ್ತು. ಇದಲ್ಲದೆ S C S T, O B C, ex service ಮೆನ್ನು, P W D ಇವರಿಗೆಲ್ಲ ವಿ ಏನು ವಯೋಮಿತಿಯಲ್ಲಿ ಸಡಿಲ ಇರುತ್ತೆ. ಐದು ವರ್ಷ ಮೂರು ವರ್ಷ ಎಕ್ಸ್ಟೆನ್ಷನ್ ಇರುತ್ತೆ ಇರುವಂಥದ್ದು, ಇದನ್ನು ನೀವು ಗಮನಿಸ್ಬೋದು. ಇನ್ನು ಇ ಡಬ್ಲ್ಯೂ ಎಸ್ ಈ ಕೆಟಗರಿ ಬಗ್ಗೆ ಹೇಳೋದಾದ್ರೆ ಸ್ನೇಹಿತರೆ, ಎಸ್ ಸಿ ಎಸ್ ಟಿ ಬರಲ್ಲ ಸರ್, ನಾವು ಸ್ಟೇಟ್ನಲ್ಲಿ ಒ ಬಿ ಸಿ ಬರ್ತೀವಿ, ಸೆಂಟ್ರಲ್ನಲ್ಲಿ ನಾವು ಒ ಬಿ ಸಿ ಬರಲ್ಲ, ಜನರಲ್ ಬರ್ತೀವಿ ಅನ್ನೋ ವಿದ್ಯಾರ್ಥಿಗಳು ನೋಡಿ, ಜನರಲ್ ವಿದ್ಯಾರ್ಥಿಗಳು ಯಾವುದೇ ರಿಸರ್ವೇಷನ್ ಅನ್ನ ಕ್ಲೇಮ್ ಮಾಡದೇ ಇರುವಂಥ ವಿದ್ಯಾರ್ಥಿಗಳು, ಸ್ಟೇಟ್ನಲ್ಲಿ ಒ ಬಿ ಸಿ ಬಂದು ಸೆಂಟ್ರಲ್ನಲ್ಲಿ ಜನರಲ್ ಬರುವಂತಹ ವಿದ್ಯಾರ್ಥಿಗಳು ಗಮನಿಸ್ಕೋಬೇಕು. ನೀವು E W S category certificate ಅನ್ನ ಮಾಡಿಸ್ಕೊಂಡ್ರೆ ನೀವು E W S through apply ಮಾಡ್ಬೋದು. ನೋಡಿ, ಇ ಡಬ್ಲ್ಯೂ ಎಸ್ ಆಗಕ್ಕೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಸರ್ಟಿಫಿಕೇಟ್ ಮಾಡೋಕ್ಕೆ ಏನಿರಬೇಕು ನಿಮಗೆ, ಯಾವುದಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಅಂದರೆ ಐದು ಎಕರೆಕ್ಕಿಂತ ಜಾಸ್ತಿ ಲ್ಯಾಂಡ್ ಇದ್ರೆ ನಿಮಗೆ ಬರಲ್ಲ, ರೆಸಿಡೆನ್ಷಿಯಲ್ ಫ್ಲಾಟ್ ಸಾವಿರ ಸ್ಕ್ವೇರ್ ಫೀಟ್ ಮತ್ತು ಅದು ಅಬೋ ಇದ್ರೆ ಬರಲ್ಲ, ಅಥವಾ ಮುನ್ಸಿಪಾಲ್ಟಿಯಲ್ಲಿ ಕೆಲವೊಂದು ಮುನ್ಸಿಪಾಲ್ಟಿ ನೋಟಿಫೈ ಮಾಡಿರ್ತಾರೆ, ಆ ಮುನ್ಸಿಪಾಲ್ಟಿಯಲ್ಲಿ ನಿಮಗೆ ಜಾಗ ಇದ್ರೆ ಅದು ಬರಲ್ಲ, ರೆಸಿಡೆನ್ಷಿಯಲ್ ಪ್ಲಾಟ್ ಬೇರೆ ಏರಿಯಾಸಲ್ಲಿ ಮುನ್ಸಿಪಾಲ್ಟೀಸಲ್ಲಿ ಮೆನ್ಷನ್ ಮಾಡಿದ್ರೆ ಬರಲ್ಲ. ಇದು ಹೊರತುಪಡಿಸಿ ನಿಮ್ಮ annual income less than eight lakh ಇದ್ದರೆ ನಿಮಗೆ ಇ ಡಬ್ಲ್ಯೂ ಎಸ್ ಬರುತ್ತೆ. ನೀವು ಜನರಲ್ ಆಗಿದ್ದು ಬೇರೆ ಯಾವ ರಿಸರ್ವೇಷನ್ ಬರ್ತಿದ್ರೆ ಇ ಡಬ್ಲ್ಯೂ ಎಸ್ ಬರುತ್ತೆ, ನಿಮ್ಮ ಇನ್ಕಮ್ ಕಡಿಮೆ ಇದ್ದರೆ. ಸೊ ಹಾಗಾಗಿ ಇದನ್ನು ನೀವು ಮಾಡಿಸ್ಕೊಂಡು ನಂತರ ಅಪ್ಲೈ ಮಾಡ್ಬೋದು. ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ನಿಮ್ಮ ಹತ್ತಿರದ ತಾಲೂಕು ಆಫೀಸ್ನಲ್ಲಿ ಇದನ್ನು ಮಾಡಿಕೊಡಲಾಗುತ್ತೆ. ಸೊ ಇದನ್ನೊಂದು ಗಮನದಲ್ಲಿ ಇಟ್ಕೊಳ್ಳಿ. ಇದು S C S T, O B C non creamy layer ಇವರನ್ನ ಸೇರಿಸೋದಿಲ್ಲ, ಆ ರಿಸರ್ವೇಷನ್ ಬಂದವರಿಗೆ ಇದು ಬರಲ್ಲ. O B C creamy layer ಇದ್ದವ್ರಿಗೆ ಹಾಗೂ ಜನರಲ್ ಇದ್ದಂಥವ್ರಿಗೆ ಇದು ಬರುತ್ತೆ, ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಮಾಡಿಸಿದ್ರೆ. ನೆಕ್ಸ್ಟ್ ಹೊಡೋದಾದ್ರೆ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಏನಿದೆ, ನಾನು ಹೇಳ್ದಂಗೆ ಒಂದೇ ಒಂದು ಎಕ್ಸಾಮ್ ರೀ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಒಂದೇ, ಸಿ ಬಿ ಟಿ. ಅದು ಪಾಸ್ ಆದರೆ ಡಾಕ್ಯುಮೆಂಟ್ ವೆರಿಫಿಕೇಷನು, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗಿದ ನಂತರ ಮೆಡಿಕಲ್ ಎಕ್ಸಾಮಿನೇಷನ್. ಸೊ ಒಂದೇ ಹಂತದಲ್ಲಿ ನಿಮಗೆ ಈ ಎಕ್ಸಾಮ್ ಆಗುವಂಥದ್ದು. ಈಗ ತುಂಬ ಇಂಪಾರ್ಟೆಂಟ್ ಘಟ್ಟ ಈ ಒಂದು ವಿಡಿಯೋದಲ್ಲಿ ಯಾವುದು ಅಂದರೆ, ಏನು ಓದಿರಬೇಕು ಸರ್, ಯಾವ ಯಾವ ಹುದ್ದೆಗೆ ಏನೇನು ಓದಿರ್ಬೇಕಂತ. ಮೊದಲು ತುಂಬ ಇಂಪಾರ್ಟೆಂಟ್ ಇರೋದು grade one, technician grade one, ನೂರ ಎಂಬತ್ಮೂರು ಹುದ್ದೆ ಇರುವಂಥದ್ದು. ಸೊ ನೋಡಿ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ಬ್ರೀಫಾಗಿ, ನಾನು ನಿಮ್ಗೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೋಡಿ. ಮೊದಲನೇದು Bachelor of Science in Physics, Electronics, Computer Science, Information Technology, Instrumentation in recognised university ಅಂತ. ಸೊ ನಿಮಗೆ ಅಲ್ಲಿ ಗೊತ್ತಾಗಲ್ಲ ಅಂದ್ರೆ ಇಲ್ಲಿ ಬರೆದು ತೋರಿಸ್ತೀನಿ ನೋಡಿ. ಏನು ಓದಿರ್ಬೇಕು? ಐದರ್ ಬಿ ಎಸ್ ಸಿ ಓದಿರ್ಬೇಕು. ಯಾವ್ದ್ಯಾವ್ದ್ರಲ್ಲಿ? ಫಿಸಿಕ್ಸ್ ಅಲ್ಲಿ, ಎಲೆಕ್ಟ್ರಾನಿಕ್ಸ್ ಅಲ್ಲಿ, ಕಂಪ್ಯೂಟರ್ ಸೈನ್ಸ್ನಲ್ಲಿ, ಇನ್ಫಾರ್ಮೇಷನ್ ಟೆಕ್ನಾಲಜಿಯಲ್ಲಿ, ಇನ್ಸ್ಟ್ರುಮೆಂಟೇಷನ್ ಅಲ್ಲಿ, ಇಷ್ಟರಲ್ಲಿ ಬಿ ಎಸ್ ಸಿ ಓದಿದ್ರೆ, ಫಿಸಿಕ್ಸ್ ಸಾಮಾನ್ಯವಾಗಿ ಎಲ್ಲರೂ ಓದಿರ್ತೀರಾ ಬಿ ಎಸ್ ಸಿ, ನೀವು ಎಲಿಜಿಬಲ್. ಎರಡನೇದು B S C in a combination of any stream of basic stream of physics, electronics, computer science. ಅಂದ್ರೆ ಇದಷ್ಟೇ ಅಲ್ಲದೆ ಬಿ ಎಸ್ ಸಿ ಓದಿ any one of these ಸಬ್ಜೆಕ್ಟ್ಸ್ನ ಓದಿದ್ರು ಕೂಡ ನೀವು ಎಲಿಜಿಬಲ್. ಸರ್ ನಾನು ಫಿಸಿಕ್ಸ್, ಮ್ಯಾಥಮೆಟಿಕ್ಸ್ ಮತ್ತು ಕೆಮಿಸ್ಟ್ರಿ ಕಾಂಬಿನೇಷನ್ ತೆಗೆದುಕೊಂಡಿದ್ದೀನಿ, ಬರುತ್ತಾ? ಬರುತ್ತೆ. ಗೊತ್ತಾಗ್ತಿದೆ ಅಲ್ವಾ? Any one of the subject ನೋಡಿ, ಇನ್ನು combination of any sub stream, ಯಾವುದೇ ಸಬ್ ಸ್ಟ್ರೀಮ್ ಇದ್ರೂ ಕೂಡ ನಿಮಗೆ ಬರುತ್ತೆ. ಆರ್ ಮೂರನೇದು ನೋಡಿ, three year diploma in engineering in any basic stream. So ಮೂರನೇದೇನು, ನೀವು ಡಿಪ್ಲೊಮೊ ಓದಿರೋದಾಗಿದ್ದಿದ್ರೆ, ನೀವು ಎನಿ ಸ್ಟ್ರೀಮ್ ಡಿಪ್ಲೊಮೊ ಓದಿದ್ರೆ ನೀವು ಎಲಿಜಿಬಲ್. ಗೊತ್ತಾಗ್ತಾ ಇದೆ ಅಲ್ವಾ? ಅಥವಾ ಡಿಗ್ರಿ ಇನ್ ಎಂಜಿನಿಯರಿಂಗ್ ಅಥವಾ any of the stream. So ನಾಲ್ಕನೇದು ಯಾವುದು? ಇಂಜಿನಿಯರಿಂಗ್ ಓದಿದ್ರೆ, ಬಿ ಇ ಓದಿದ್ರೆ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ಸೊ ಸ್ನೇಹಿತರೆ, ಈ ನಾಲ್ಕು ವಿದ್ಯಾರ್ಹತೆ ಇರುವಂಥವ್ರು ಬಿ ಎಸ್ ಸಿ ಓದಿರಬೇಕು, physics, electronics, computer science, I T, instrumentation, ಇದು ಯಾವುದೇ ಸಬ್ಜೆಕ್ಟ್ಸ್ನಲ್ಲೂ ಅಥವಾ ಅದರ ಸಬ್ ಸ್ಟ್ರೀಮ್ಗಳಲ್ಲಿ ಓದಿದ್ರು ಕೂಡ ನೀವು ಬಿ ಎಸ್ ಸಿ ಓದಿದ್ರೆ ಎಲಿಜಿಬಲ್. ಡಿಪ್ಲೊಮೊ ಮೂರು ವರ್ಷದ ಡಿಪ್ಲೊಮೊ ನೀವು ಮಾಡಿದ್ರೆ ಎಲಿಜಿಬಲ್. ನಾಲ್ಕು ವರ್ಷದ ಇಂಜಿನಿಯರಿಂಗ್ ಮಾಡಿದ್ರೆ ನೀವು ಎಲಿಜಿಬಲ್. ಯಾವ ಹುದ್ದೆಗೆ? ಈ technician grade one fifth level pay scale ಇರುವಂತಹ, ಸೆವೆಂತ್ ಪೇ ಕಮಿಷನಲ್ಲಿ ಇರುವಂತಹ ಹುದ್ದೆ ಟೆಕ್ನಿಷಿಯನ್ ಗ್ರೇಡ್ ಒನ್ ಸಿಗ್ನಲ್ ಡಿಪಾರ್ಟ್ಮೆಂಟಿಗೆ ಬರುತ್ತೆ, ಸಬ್ ಡಿಪಾರ್ಟ್ಮೆಂಟ್. ಸೊ ಇದು ನಿಮಗೆ ಅರ್ಥ ಆಯಿತು ಅಂತ ಅನ್ಕೊಂತೀನಿ. ಇದಿಷ್ಟು ನಿಮಗೆ ಸಾಮಾನ್ಯವಾಗಿ ಎಲ್ರಿಗೂ ಬರುವಂಥದ್ದು. ಇದು ಬಿಟ್ಟು ಈಗ ಏನಾಗುತ್ತೆ, ಮೂವತ್ತು ಹುದ್ದೆ ಇದೆಯಲ್ಲ ಒಟ್ಟಾರೆ, ಒಂದು ಹುದ್ದೆ ಗ್ರೇಡ್ ಒನ್ ಸಿಗ್ನಲ್ ಅಧಿಕಾರಿ, ಇನ್ನು ಗ್ರೇಡ್ ತ್ರೀ ಇದೆ ಅಲ್ವಾ, ನಿಮಗೆ ಟ್ವೆಂಟಿ ನೈನ್ ಥರ ಪೋಸ್ಟ್ ಬರುತ್ತೆ. ಸೊ ನಾನು ನಿಮಗೆ ಎಲ್ಲದನ್ನೂ ಹೇಳಲಿಕ್ಕೆ ಸಮಯ ಆಗೋದಿಲ್ಲ, ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಸಾಮಾನ್ಯವಾಗಿ ನೋಡಿ, technician grade three track machine Engineering section, track machine sub department, S S L C ಓದಿರಬೇಕು. ಯಾವ ಟ್ರೇಡ್ನಲ್ಲಿ ಓದಿರ್ಬೇಕು, ಜೊತೆಗೆ I T I ಮಾಡಿರ್ಬೇಕು. ನೋಡಿ, S L C plus I T I. ಯಾವ ಟ್ರೇಡ್ನಲ್ಲಿ ಅಂದರೆ ಅವ್ರು ಯಾವ ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾರೋ ಆ ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟನ್ನು ಒಂದು ಟ್ರೇಡ್ನಲ್ಲಿ ಅವರು I T ಐನ ಮಾಡಿದರೆ ಅವರು ಎಲಿಜಿಬಲ್. ಉದಾಹರಣೆಗೆ ಇಲ್ಲಿ ಟ್ರ್ಯಾಕ್ ಮಷಿನ್ ಡಿಪಾರ್ಟ್ಮೆಂಟಿನ ಗ್ರೇಡ್ ತ್ರೀ ಹೋಗ್ಬೇಕಂತಂದ್ರೆ ಎಸ್ ಎಸ್ ಎಲ್ ಸಿ ಓದಿರಬೇಕು, ಜೊತೆಗೆ I T I ಮಾಡಿರಬೇಕು. ಯಾವುದರಲ್ಲಿ fitter, electrician, electronics, mechanic instrument, mechanic mechatronics, mechanic diesel, mechanic motor vehicle, welder, machinist. ಅಥವಾ ಎಸ್ ಎಸ್ ಎಲ್ ಸಿ ಮತ್ತು I T I ಮಾಡಿಲ್ಲ ಸರ್, ನಾನು ಎಸ್ ಎಸ್ ಎಲ್ ಸಿ ಅಷ್ಟೇ ಮಾಡಿದ್ದೀನಿ, ನಾನು ಎಲಿಜಿಬಲ್ಲ? ಎಲಿಜಿಬಲ್ಲು. ಯಾವಾಗ ನೀವೇನಾದರೂ ಎನ್ ಎ ಟಿ ಎಸ್ ಪೋರ್ಟಲ್ನಲ್ಲಿ ಅಪ್ರೆಂಟಿಸ್ಶಿಪ್ ಮಾಡಿದರೆ, ಒಂದು ವರ್ಷ ಅಪ್ರೆಂಟಿಸ್ಶಿಪ್ ಆ್ಯಕ್ಟ್ ಪ್ರಕಾರ ಅದನ್ನು ಸರ್ಟಿಫೈಡ್ ಆಗಿದ್ರೆ, ನೀವು ಕೂಡ ಈ ಟ್ರೇಡ್ನಲ್ಲಿ ಮಾಡಿದರೆ ಎಲಿಜಿಬಲ್. ಸೊ ನಿಮಗೆ ಇದಿಷ್ಟು ಗೊತ್ತಾಯ್ತು ಅಂತ ಅನ್ಕೊಂತೀನಿ. ಈಗ ಅದೇ ರೀತಿ ಪರ್ಟಿಕ್ಯುಲರ್ ನೋಡಿ, ಬ್ಲ್ಯಾಕ್ ಸ್ಮಿತ್ ಇದ್ರೆ S S L C plus I T I foundryman ಮಾಡಿರಬೇಕು, ಅಥವಾ ಹೀಟ್ ಟ್ರೀಟರ್ ಮಾಡಿರಬೇಕು, ಮೌಲ್ಡರ್ ಮಾಡಿರಬೇಕು, ಅಥವಾ ಎಸ್ ಎಲ್ ಸಿ ಮತ್ತು ಅಪ್ರೆಂಟಿಸ್. ಸೊ ಅದೇ ರೀತಿ ಇದೆ ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್. ನೀವು ಯಾವುದೇ I T I ಯಾವ್ಯಾವುದೋ ಟ್ರೇಡಲ್ಲಿದೆ, ಎಲ್ಲ ಟ್ರೇಡಿಗೂ ಅವಕಾಶ ಇದೆ. ಸೊ ಅದನ್ನೇ ಹೇಳ್ತಾ ಇರೋದು. ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಇದೆ, S N T signal department ಇದೆ, ಇಂಜಿನಿಯರಿಂಗಲ್ಲಿ P V, workshop, production unit ಎಲ್ಲದಕ್ಕೂ ಇದೆ. ಒಟ್ಟಾರೆ ಮೂವತ್ತು ಥರದ್ದು ನಿಮಗೆ ಗ್ರೇಡ್ ತ್ರೀ ಅಧಿಕಾರಿದು ಪೋಸ್ಟ್ ಇದೆ. ಗ್ರೇಡ್ ಒನ್ ನಿಮಗೆ ಒಂದೇ ಇರುವಂಥದ್ದು. ಅದಕ್ಕೆ ನಾನು ಆಲ್ರೆಡಿ ನಿಮಗೆ ಏನು ಹೇಳಿದ್ದೀನಿ, ಎಜುಕೇಷನ್ ಕ್ವಾಲಿಫಿಕೇಶನ್ ಹೇಳಿದ್ದೀನಿ. ಸೊ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನೀವೇನಾದರೂ ಆರ್ಟ್ಸ್ ಕಾಮರ್ಸ್ ಬ್ಯಾಕ್ಗ್ರೌಂಡ್ ಅವ್ರು ಇದ್ರೆ ನಿಮಗೆ ಇದು ಬರಲ್ಲ. ಸೈನ್ಸ್ನಲ್ಲಿ ಅದರಲ್ಲೂ ಬಿ ಎಸ್ ಸಿಯಲ್ಲಿ ಪರ್ಟಿಕ್ಯುಲರ್ ಸಬ್ಜೆಕ್ಟ್ಸ್ ಓದೋರಿಗೆ ಬರುತ್ತೆ, ಡಿಪ್ಲೊಮಾ ಓದೋರಿಗೆ ಬರುತ್ತೆ, ಹಾಗೆ ಇಂಜಿನಿಯರಿಂಗ್ ಓದೋರಿಗೆ ಬರುತ್ತೆ. ಜೊತೆಗೆ ಇದು ಗ್ರೇಡ್ ಒನ್ನಿಗಾದರೆ ಗ್ರೇಡ್ ತ್ರೀ ಅವರಿಗೆ ನೀವು ಐದರ್ ಎಸ್ ಎಲ್ ಸಿ ಮಾಡಿರಬೇಕು, ಜೊತೆಗೆ I T I ಮಾಡ್ಕೊಂಡಿರಬೇಕು, I T ಐಲಿ ಪರ್ಟಿಕ್ಯುಲರ್ ಟ್ರೇಡ್ನಲ್ಲಿ ಮಾಡಿರಬೇಕು, ಆವಾಗ ಆ ಪರ್ಟಿಕ್ಯುಲರ್ ಪೋಸ್ಟಿಗೆ ಅಪ್ಲೈ ಮಾಡ್ಬೋದು. ಸೊ ಈಗ ಎಷ್ಟು ವೇಕೆನ್ಸೀಸ್ ಇದೆ ನಮ್ಮ ಬೆಂಗಳೂರಿನಲ್ಲಿ ನೋಡೋದಾದ್ರೆ, ಗ್ರೇಡ್ ಒನ್ ಸಿಗ್ನಲಿಗೆ ಒಟ್ಟಾರೆ ಒಂಬತ್ತು ಪೋಸ್ಟ್ ಇದೆ. ಅದರಲ್ಲಿ ಎಸ್ ಸಿಗೆ ನಾಲ್ಕು, ಎಸ್ ಟಿಗೆ ಎರಡು, ಒ ಬಿ ಸಿ ಎರಡು, ಆ ಥರ ಇದೆ. ಒಟ್ಟಾರೆ ಒಂಬತ್ತು ಪೋಸ್ಟ್ ನಮ್ಮ ಬೆಂಗಳೂರಿನಲ್ಲಿದೆ. ಅದು ಬಿಟ್ಟು ಗ್ರೇಡ್ ತ್ರೀ ನೋಡೋದಾದ್ರೆ ಹಲವಾರು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇದೆ. ಎಸ್ ಡಬ್ಲ್ಯೂ ಆರ್ ಅಂದರೆ ಸೌತ್ ವೆಸ್ಟರ್ನ್ RAILWAYS, ನಮ್ಮದು ಹುಬ್ಳಿ, ಆಯಿತಾ? ಸೊ ಅದು ಇದೆ. So technician grade one signal ಒಟ್ಟಾರೆ ಒಂಬತ್ತು, ಗ್ರೇಡ್ ತ್ರೀ ಟೆಕ್ನಿಷಿಯನ್ ನೂರ ಮೂವತ್ತೊಂದು ಪೋಸ್ಟು, ಒಟ್ಟಾರೆ ನೂರ ನಲ್ವತ್ತು ಪೋಸ್ಟು ನಮಗೆ ಬೆಂಗಳೂರಿನಲ್ಲೇ, ಅಂದರೆ ಆರ್ ಆರ್ ಬಿ ಬೆಂಗಳೂರಿಗೆ ಸೇರುವಂತಹ ಹುದ್ದೆಗಳು. ಅಂದರೆ ನಮ್ಮ ಕರ್ನಾಟಕದಲ್ಲೇ ನೀವು ಕೆಲಸ ಮಾಡಬೇಕಂತಿದ್ದು ಈ ಎಕ್ಸಾಮ್ನಲ್ಲಿ ಪೋಸ್ಟ್ ಮಾಡಿದರೆ ನೀವು ಒಂಬತ್ತು ಪೋಸ್ಟ್ ಗ್ರೇಡ್ ಒನ್ನಿಗೆ ನೀವು ಅಪ್ಲೈ ಮಾಡ್ತಿರ್ತೀರ. ಕಂಪ್ಯಾರಿಟಿವ್ಲಿ ಕಳೆದ ಬಾರಿ ತುಂಬ ವೇಕೆನ್ಸೀಸ್ ಇತ್ತು ಟ್ವೆಂಟಿ ಟ್ವೆಂಟಿ ಫೋರ್ ನೋಟಿಫಿಕೇಷನಲ್ಲಿ, but twenty twenty five notification ಅಷ್ಟಾಗಿ ವೇಕೆನ್ಸೀಸ್ ಇಲ್ಲ. ಸೊ ಅದನ್ನು ನೀವು ಗಮನಿಸ್ಬೋದು. ಬಟ್ ಏನಂದರೆ ಇದು ನೋಡಿ, ಒಂದೇ ಲೈಫ್ ಟೈಮ್ ಆಪರ್ಚುನಿಟಿ ರೀ, ಒಂದೇ ಎಕ್ಸಾಮ್ ಪಾಸ್ ಆದರೆ ಜಾಬ್. ಸೊ ಹಾಗಾಗಿ ದಯವಿಟ್ಟು ಓದಿ. ಸರ್ ಸಿಲೆಬಸ್ ಏನಿದೆ ಅಂತಂದರೆ ಇಲ್ಲಿ ಕೊಟ್ಟಿದ್ದೀನಿ ನೋಡಿ, syllabus for C B T for technician grade one signal. So syllabus ನೋಡಿ, ಜಿ ಕೆ ಇದೆ, ರೀಸನಿಂಗ್ ಇದೆ, ಕಂಪ್ಯೂಟರ್ ಇದೆ, ಮ್ಯಾಥಮ್ಯಾಟಿಕ್ಸ್ ಇದೆ, ಹಾಗೆ ಸೈನ್ಸ್ ಇದೆ. ಸೊ ನಿಮಗೆ ಇಲ್ಲಿ ಐದು ಸಬ್ಜೆಕ್ಟನ್ನು ನೀವು ಓದಬೇಕಾಗತ್ತೆ. ಡೀಟೇಲ್ಡ್ ಸಿಲೆಬಸ್ಸನ್ನು ನೀವು ನೋಟಿಫಿಕೇಶನ್ ಈ ರೀತಿ ನೋಡ್ಬೋದು. ಬೇಕಾದ್ರೆ ಇದನ್ನು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಅದನ್ನು ಪ್ಯಾಟರ್ನ್ ವೈಸ್ ತೋರಿಸೋದಾದ್ರೆ ಜಿ ಕೆ ಹತ್ತು ಕ್ವಶನ್ನ ಕೇಳ್ತಾರೆ, ರೀಸನಿಂಗ್ ಹದಿನೈದು ಪ್ರಶ್ನೆ, ಕಂಪ್ಯೂಟರ್ ಇಪ್ಪತ್ತು ಪ್ರಶ್ನೆ, ಮ್ಯಾಥಮ್ಯಾಟಿಕ್ಸ್ ಇಪ್ಪತ್ತು ಪ್ರಶ್ನೆ, ಹಾಗೆ ಸೈನ್ಸ್ ಮೂವತ್ತೈದು ಪ್ರಶ್ನೆ, ಒಟ್ಟಾರೆ ನೂರು ಪ್ರಶ್ನೆ. ಲಾಸ್ಟ್ ಟೈಮ್ ನಾವೆಲ್ಲ ಬರೆದಾಗ ನಿಮಗೆ technician grade one signal cut off seventy two, sixty seven, sixty two ಈ ಥರ ನಡೆದಿತ್ತು. ಸೊ ನೂರಕ್ಕೆ ನೀವೇನಾದರೂ ಪಕ್ಕಾ ಫೋಕಸ್ ಮಾಡಿ ಓದಿದ್ದೀರಾ, ಎಂಬತ್ತೈದು ಮಾಡ್ತೀರಾ ಅಂದರೆ ಬರೆದಿಟ್ಕೊಳ್ಳಿ, ನಿಮಗೆ ಈ ಜಾಬ್ ಪಕ್ಕ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಎನಿ how ನೀವು ಈ ಐದು ಸಬ್ಜೆಕ್ಟ್ ಇದೆ, ಡೀಟೇಲ್ಡ್ ಸಿಲೆಬಸನ್ನು ಕೂಡ ಕೊಟ್ಟಿದ್ದೀನಿ. ಇದು ಟೆಕ್ನಿಷಿಯನ್ ಗ್ರೇಡ್ ಒನ್ನಿಗೆ, ಅಂದರೆ B S C diploma engineering ಮೇಲೆ ಅಪ್ಲೈ ಮಾಡ್ತೀರಲ್ವ ಅವರಿಗೆ. ಗ್ರೇಡ್ ತ್ರೀ ಅವರಿಗೆ ನೋಡಿ, ಅವರಿಗೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಇದು ಸಿಲೆಬಸ್ ಇದೆ. ಗ್ರೇಡ್ ತ್ರೀ ಅವರಿಗೆ ಮ್ಯಾಥಮೆಟಿಕ್ಸ್ ಇದೆ twenty five questions, reasoning twenty five, science forty, G K ten. ಇವ್ರಿಗೆ ಕಂಪ್ಯೂಟರ್ ಇಲ್ಲ, ಅದು ಹೊರತುಪಡಿಸಿ ಇದೆ ಹಂಡ್ರೆಡ್ ಕ್ವಶನ್ಸ್. ಗ್ರೇಡ್ ತ್ರೀ ಅವರಿಗೆ ಅವ್ರ ಸಿಲೆಬಸ್ ಅನ್ನು ಕೂಡ ಕೊಟ್ಟಿದ್ದೇನೆ, ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಈ ಸರಿ ಮರ್ಜ್ ಮಾಡಿದ್ದಾರೆ, ಹಲವಾರು ಹುದ್ದೆಗಳನ್ನು ಮರ್ಜ್ ಮಾಡಿದ್ದಾರೆ, ಅದನ್ನ ನಾನಿಲ್ಲಿ ನೋ ಗಮನಿಸ್ಬೋದು. ಸ್ನೇಹಿತರೆ, ಇದಾದ್ಮೇಲೆ ನಮ್ಮ ರೈಲ್ವೇಸ್ಗೆ ನೀವು ಪ್ರತ್ಯೇಕ ಈ ಒಂದು ಪರ್ಟಿಕ್ಯುಲರ್ ಎಕ್ಸಾಮ್ಗೆ ಆಗಿರ್ಬೋದು, ಅಥವಾ N T P C under graduate level, ಅಥವಾ ಬೇರೆ ಬೇರೆ RAILWAYS ಮುಖಾಂತರ ಎಕ್ಸಾಮ್ಸ್ಗೆ ನೀವು ಪ್ರಿಪೇರ್ ಮಾಡ್ತಿದ್ರೆ, ಎಸ್ ಎಸ್ ಸಿ ಎಕ್ಸಾಮ್ಸ್ಗೆ ಅಪ್ಲೈ ಮಾಡಿ C G L, C H S L, M T ಎಸ್ಗೆ ನೀವು ಅಪ್ಲೈ ಮಾಡಿ ಅದಕ್ಕೆ ಪ್ರಿಪರೇಷನ್ ನಡೆಸ್ತಿದ್ರೆ, ಬ್ಯಾಂಕಿಂಗ್ನಲ್ಲಿ I B P S P O, I B P S S O, I B P S clerk, I B P S R R B P O S O clerk, ಅಥವಾ Karnataka bank S B I P O ಇದ್ಯಾಕಾದರೂ apply ಮಾಡಿದ್ರೆ ನಮ್ಮಲ್ಲಿ ಪ್ರತ್ಯೇಕ ಬ್ಯಾಂಕಿಂಗ್, ಎಸ್ ಎಸ್ ಸಿ ಮತ್ತು ರೈಲ್ವೆ ಬ್ಯಾಚ್ಗಳು ಪ್ರಾರಂಭ ಆಗ್ತಾ ಇದೆ. ಸೊ ಜುಲೈ ಮಂತಲ್ಲಿ ನಿಮಗೆ ಬ್ಯಾಚಸ್ ಇರುತ್ತೆ. ನೀವು ಈ ನಂಬರ್ಗೆ ಸಂಪರ್ಕಿಸಿದ್ರೆ ಅದರ ಬಗ್ಗೆ ಮಾಹಿತಿ ಕೊಡ್ತೀವಿ. ಅಥವಾ ನೀವು ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ನಲ್ಲಿ ಸತತ ಹತ್ತು ವರ್ಷದಿಂದ ಉತ್ತಮ ಫಲಿತಾಂಶ ದಾಖಲಿಸ್ಕೊಂಡು ಬರ್ತಿರುವಂತಹ ನಮ್ಮ ಅಚೀವರ್ಸ್ ಕೋಚಿಂಗ್ ಸೆಂಟರ್ಗೆ ನೀವು ಖುದ್ದಾಗಿ ಭೇಟಿ ನೀಡ್ಬೋದು. ಫ್ರೀ ಕೆರಿಯರ್ ಕೌನ್ಸಿಲಿಂಗ್ ಇರುತ್ತೆ, ಜೊತೆಗೆ ನಿಮಗೆ ಒಂದು ಡೆಮೋ ಕ್ಲಾಸಸ್ ಅನ್ನು ಕೂಡ ನೀಡಲಾಗುತ್ತೆ. ಸೊ ನೀವು ಅದನ್ನೆಲ್ಲದನ್ನು ಪರಿಗಣಿಸಿ ನೀವು ಅಡ್ಮಿಷನ್ಸ್ ಅನ್ನು ಮಾಡ್ಬೋದು. One and half two months ಅಥವಾ two and half three months ಅಥವಾ four months six months coaching ಇರುತ್ತೆ. ಸೊ ನೀವು ಅದನ್ನು ತಗೊಂಡ್ರೆ ನಮ್ಮಲ್ಲೇ ಇಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಜಾಬ್ ಮಾಡ್ಕೊಂಡೇ ಹೋಗ್ಬೋದು. ಸೊ ಹಾಗಾಗಿ ಇದನ್ನು ಪರಿಗಣಿಸಿ ಅಂತ ಹೇಳ್ತಾ, ಸೊ ಟೆಕ್ನಿಷಿಯನ್ ಹುದ್ದೆಗೆ ಈ ವಿಡಿಯೋ ನೋಡ್ತಿರೋರಲ್ಲಿ ಯಾರ್ಯಾರು ಎಲಿಜಿಬಲ್ ಇದ್ದೀರಾ ಎಲ್ಲರೂ ಕೂಡ ಇದಕ್ಕೆ ಅಪ್ಲೈ ಮಾಡಿ ಅಂತ ಹೇಳ್ತೀನಿ. ಯಾಕಂದ್ರೆ ಇದು ಗೋಲ್ಡನ್ ಆಪರ್ಚುನಿಟಿ. ಒಂದೇ ಎಕ್ಸಾಮ್ಗೆ ನೀವು ಜಾಬನ್ನು ತೆಗೆದುಕೋಬೋದು, ಅದಕ್ಕೂ ನೀವು ಡೆಡಿಕೇಶನ್ ಮಾಡಿ ಓದಿದ್ರೆ. ಮತ್ತೆ ಇನ್ನು ಲೋಕೋ ಪೈಲಟ್ ಎಕ್ಸಾಮ್ ಏನು ನೋಟಿಫಿಕೇಶನ್ ಆಗಿತ್ತು ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ, ಅದರದ್ದೇನು ಎಕ್ಸಾಮ್ ಡೇಟ್ ಬಂದಿಲ್ಲ. ಸೊ ಈ ಎಕ್ಸಾಮ್ ಡೇಟ್ ಇನ್ನೂ ಮುಂದೆ ಇರುತ್ತೆ, ಅಂದರೆ at least more than September October ಇರುತ್ತೆ. ಸೊ ನಿಮಗೆ ಸಫಿಷಿಯಂಟ್ ಟೈಮ್ ಕೂಡ ಸಿಗುತ್ತೆ ಪ್ರಿಪ್ರೇಷನಿಗೆ. ಸೊ ಇದಕ್ಕೆ ನೀವು ಅರ್ಜಿ ಹಾಕಿದ್ರೆ ಈಸಿಲಿ ನೀವು ಇದನ್ನು ಕ್ರ್ಯಾಕ್ ಮಾಡ್ಬೋದು. ಸೊ ಹಾಗಾಗಿ ದಯವಿಟ್ಟು ಇದಕ್ಕೆ ಅರ್ಜಿ ಹಾಕಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಸರ್ ಇದ್ರ ಬಗ್ಗೆ RAILWAYS ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಿ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.